ಅಮ್ಮ ಹೇಳಿ, ಇವತ್ತಿನ ನಿಮ್ಮ ಪ್ರಾಬ್ಲಮ್ ಏನಾಗ್ತಿದೆ, ಏನು ನಿಮ್ಮ ಮುಂಚೆಯಿಂದ ಏನಾಯ್ತು ಅದನ್ನ ಹೇಳಿ.
ನಮ್ಮ ತಂದೆಗೆ ನಾವಿಬ್ಬರು ಮಕ್ಕಳಮ್ಮ. ನಮ್ಮ ಅಣ್ಣ ತಾಯಣ್ಣ, ನಾನು ಪುಟ್ಟಲಕ್ಷ್ಮಮ್ಮ, ನಾವಿಬ್ಬರೇ ಮಕ್ಕಳು. ನಮ್ಮ ದೊಡ್ಡಪ್ಪನಿಗೂ ಮಕ್ಕಳಿರಲಿಲ್ಲ, ನಮ್ಮ ತಂದೆಗೆ ಮಾತ್ರ ನಾವಿಬ್ಬರೇ ಮಕ್ಕಳು. ಆದರೆ ಅವರು ಏನು ಭಾಗ ಹಂಚಲಿಲ್ಲ. ನಾವಿರೋ ಗಂಟ ಏನು ಇಲ್ಲ ಇರಮ್ಮ, ನಾನು ಭಾಗ ಮಾಡಿದ್ದೀನಿ ಅಂತ ಹೇಳಿದರು. ಕೊಡ್ತಾರಲ್ಲ ಅನ್ನೋದು ನಾನು ಸುಮ್ಮನೆ ಆದೆ. ಆದರೆ ನಮ್ಮ ಅಣ್ಣ ತೀರ್ಕೊಂಬಿಟ್ರು, ಅವರು ತೀರ್ಕೊಂಬಿಟ್ರು, ನಮ್ಮ ದೊಡ್ಡಪ್ಪ ನಮ್ಮ ತಂದೆ. ಆಮೇಲೆ ಸ್ಟಾರ್ಟ್ ಆಯಿತು ನಮ್ಮ ಅಣ್ಣನ ಕ ಚರಿತ್ರೆ.
ಏನ್ ಏನ್ ಮಾಡಿದ್ರು?
ಅವರು ಏನು ಏನು ನೀನು ಕೊಡ್ತೀನಿ ಇರಮ್ಮ, ಕೊಡ್ತೀನಿ ಇರು, ನಾನೇನು ಕೊಡೋದಿಲ್ಲ ಅಂತಂದ, ನಾನು ಕೊಡ್ತೀನಿ ಇರಮ್ಮ ಅಂತಂದರು. ಕೊಡ್ತಾರಲ್ಲ ಅನ್ನೋ ನಾನು ನೆಮ್ಮದಿಯಪ್ಪ.
ಇವಾಗ ಈಗ ಏನ್ ಮಾಡ್ತಾ ಇದಾರೆ ನಿಮ್ಗೆ ಗೊತ್ತಿಲ್ದಂಗ್ ಮಾಡ್ತಾವ್ರಾ?
ಈಗ ಇವನು ನಮ್ಮ ಅಣ್ಣನ ಮಕ್ಕಳು ಎಲ್ಲನೂ ಮಾರ್ಕೊಂಬಿಟ್ರು.
ಹಾ ಹಾ.
ಮಾರ್ಕೊಂಬಿಟ್ಮೇಲೆ ಈಗ ನನ್ಗೆ ಗೊತ್ತಾಯಿತು, ಮಾರ್ಕೊಂಡು ಎಲ್ಲ ಮನೆಗಳು ಕಟ್ತಾವ್ರೆ, ನೀನು ಯಾಕಮ್ಮ ಸುಮ್ಮನೆ ಇದೀಯ ಅಂತ ಬೇರೆಯವ್ರು ಹೇಳಿದ್ರು. ಆವಾಗ ನಾನು ಅರುವಾಗಿ ನನ್ನ ಮಕ್ಕಳು ನಾನು ಬಂದೋ ಇಲ್ಲಿಗೆ.
ಅಲ್ಲ, ಇವಾಗ ಇದನ್ನೆಲ್ಲ ಲೇಔಟ್ ಮಾಡುವಾಗ ನಿಮ್ಗೆ ಗೊತ್ತಾಗ್ಲಿಲ್ವ ಇದು?
ಗೊತ್ತಾಗಲಿಲ್ಲ ಸರ್, ಗೊತ್ತು.
ನಿಮ್ಮ ಸೈನ್ ಇಲ್ದೇನೆ ಹೆಂಗ್ ಮಾರಕ್ ಸಾಧ್ಯ ಆಗುತ್ತೆ?
ಅದು ಹೆಂಗೆ ಮಾರಿದ್ರು ಯಾರಿಗೆ ಗೊತ್ತು, ಮೋಸ. ಹ್ಞೂ ಅವ್ರಿಗೂ ನನಗೆ ಅಡ್ಜಸ್ಟೇ ಇಲ್ಲ.
ಯಾಕಂದ್ರೆ ನೀವು ಅವ್ರ ಕಾಂಟ್ಯಾಕ್ಟಲ್ಲಿ ಇರ್ಲಿಲ್ವಾ ಮೋಸ ಮಾಡೋವರೆಗೂ?
ಇರಲಿಲ್ಲಪ್ಪ, ಇರಲಿಲ್ಲ ಇರಲಿಲ್ಲ.
ನಿಮ್
ನಮ್ಮನ್ನೆಲ್ಲ ದೂರ ಮಾಡಿಬಿಟ್ಟೆ ಅವ್ರು ಮಾರಿದ್ರು.
ಈಗ ನಿಮ್ಮ ಪರವಾಗಿ ನಿಮ್ಮ ಹಿಂದೆ ಇದನ್ನು ಕೇಳಕ್ಕಂತ ಯಾರಿದ್ದಾರೆ?
ಯಾರೂ ಇಲ್ಲ, ಮೂರ್ತಿ ಅಣ್ಣ ಒಬ್ಬರೇನೇನೆ.
ಹಾಂ.
ಹ್ಞೂ
ಮೂರ್
ಈಗ ನಿಮ್ಗೆ ಎಷ್ಟು ಜನ ಮಕ್ಕಳು?
ನಮಗೆ ಮೂರು ಹೆಣ್ಣು ಮಕ್ಳು ಇಲ್ಲೇ ಅವ್ರೆ ನೋಡಪ್ಪ.
ನಿಮ್ಗೆ ಸ್ವಂತ ಮನೆ ಇದೆಯಾ?
ಸ್ವಂತ ಮನೇನೂ ಇಲ್ಲ, ಎಲ್ಲ ಮಾರ್ಬಿಟ್ಟು.
ಜಾಗ
ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದೀನಿ.
ನಿಮಗೆ ಬೇರೆ ಕಡೆ ಎಲ್ಲೂ ಜಮೀನೇ ಇಲ್ವಾ?
ಎಲ್ಲೂ ಜಮೀನಿಲ್ಲಪ್ಪ.
ಸೊ ಇದೇ ಇದೇ ನಿಮ್ಗೆ ಆಸರೆ.
ಇದೇ ಆಶ್ರಯ. ಕೊಡ್ತಾರಲ್ಲ ನೆಮ್ಮದಿ. ನೆಮ್ಮದವ್ರಿಗೆ ಬೆನ್ನಿಗೆ ಚೂರಿ ಹಾಕ್ದ ನಮ್ಮ ಮೋಹನ, ನಮ್ಮ ಅಣ್ಣನ ಮಗ.
ಓಕೆ. ಅಲ್ಲ, ಈಗ ಕಾನೂನು ಮುಖಾಂತರ ಹೋರಾಟ ಮಾಡ್ಬೇಕು, ಯಾವ ರೀತಿ ಮಾಡ್ತೀರಾ?
ಯಾವ ರೀತಿ ನಿಮ್ಮಂಥವ್ರು ಭಗವಂತ ಶಿಕ್ಷಣೆ ಮಾಡವ್ನಲ್ಲಪ್ಪ, ನಿಮ್ಮಂಥವ್ರಿಂದ ನನ್ನ ಕ ನ್ಯಾಯ ಸಿಕ್ಕಬೇಕು.
ಹಾ ಹಾ. ಅಲ್ಲ, ಈಗ ನಿಮ್ಗೆ ಎಲ್ಲೂ ಮನೆನೂ ಇಲ್ಲ ಅಂತೀರಾ, ಮತ್ತೆ ಜಮೀನು ಇಲ್ಲ ಅಂತೀರಾ?
ಮನೇನೂ ಇಲ್ಲ. ಬೇಕಾದ್ರೆ ನೀ ನಾನು ಹೇಳೋದಲ್ಲ ನಾನು ಹೇಳೋದಲ್ಲ ಬಂದು ಪರೀಕ್ಷೆ ಮಾಡಿ.
ಹಾ.
ಇವಾಗ ನೀವು ಒಂದು ರೂಮಲ್ಲಿದ್ದೀನಿ, ಬೇಕಾದ್ರೆ ಅದು ಫೋಟೋನು ತಗೊಂಬಂದವ್ರೆ ನೋಡಿ.
ಮಕ್ಳು ಮದುವೆ ಎಲ್ಲ ಮಾಡಿದ್ರಿ?
ಮಾಡಿದೆ ಒಂದು ಅಲ್ಲಿ ನಮ್ಮ ಯಜಮಾನ್ರ ಹೆಸರಿನಲ್ಲಿ ಒಂದು ಎಕರೆ ಜಮೀನಿತ್ತು, ಮಾರ್ಬಿಟ್ಟು ಆವಾಗಲೇ ಸ ತುಂಬ ದಿನ ಆಯಿತು.
ಈಗ ನಿಮ್ಮ ಯಜಮಾನ್ರ ಕಡೆದು ಜಮೀನು ಏನೂ ಇಲ್ಲ.
ಏನೂ ಇಲ್ಲ, ಏನೂ ಇಲ್ಲ.
ಈಗ ಮೋಹನ್ ಅವರು ಭೇಟಿ ಆಗಿದ್ರಾ?
ಅವರು ಭೇಟಿ ಆಗಿದ್ದಕ್ಕೆ ನನ್ನೇನು ಕೇಳ್ತೀಯ ನೀನು, ಮನೇಲಿ ಹೆಂಗಸ್ರನ್ನ ಕೇಳೋಗು ಅಂತ ಪರ್ವೀಜ್ ಮನೇಲೇನೇನೆ ಮ ಬೈಕ್ ಬಂದಂಗೆಲ್ಲ ಮಾತಾಡ್ದ.
ಈಗ ನಿಮ್ಗೆ ಹೆಂಗ್ ಗೊತ್ತಾಯ್ತು ಈಗ ಇಲ್ಲಿ ಮಾರಾಟ ಆಗಿದೆ ಅಂತ?
ನಮಗೆ ಇಂಪ್ರೂವೇಷನ್ ಗೊತ್ತಾಯ್ತದಪ್ಪ.
ಇಲ್ಲೇ ಸಂಬಂಧಿಕರು ಇದಾರೆ ಇಲ್ಲೇ
ಸಂಬಂಧಿಕರು ನಮ್ಮ ತಾಯಿ ತವ್ರ ಮನೆಯೇ ಇದು.
ಜಯರಾಮಣ್ಣ
ಇವರೆಲ್ಲ ನಮ್ಮ ಸೋದರ ಮಾವನ
ಸರ್, ನೀವ್ ಹೇಳಿ ಸರ್, ಏನಾಯ್ತು ಅಂತ.
ಸರ್, ಈ
ಮೊಮ್ಮಕ್ಕಳು.
ಒಂದು ನಿಮಿಷ, ಒಂದು ಹಾಂ.
ಅವರು.
ಸರ್, ಪುಟ್ಟಲಕ್ಷ್ಮಮ್ಮ ಅಂತ ಇವರು.
ಹಾ.
ಸ ಗುರುಸ್ವಾಮಿಗೆ ಇಬ್ಬರು ಮಕ್ಕಳು, ತಾಯಣ್ಣ ಮತ್ತು ಸಿ ಎಂ ತಾಯಣ್ಣ ಮತ್ತು ಪುಟ್ಟಲಕ್ಷ್ಮಮ್ಮ ಅಂತ ಇಬ್ಬರು. ಎಮ್ಮ ಒಂದು ಗಂಡು ಒಂದು ಹೆಣ್ಣಿರ್ತದೆ. ಗುರುಸ್ವಾಮಿ ಅವ್ರಿಗೆ ಮಕ್ಕಳಿರಲ್ಲ. ಆ ಮಕ್ಳಿಲ್ದೇ ಇರೋ ಕಾರಣ ಇವ್ರು ದೊಡ್ಡಪ್ಪ ಸರ್ಪಯ್ಯ ಅಂತ ಅವರು ಓಬಿ ಚೋಳಿಯಲ್ಲಿ ಇರ್ತಾರೆ, ಕನಕಪುರ ರೋಡಲ್ಲಿ.
ಸರ್ಪಯ್ಯನ್ಗೆ ಮಕ್ಳು ಇರ್ಲಿಲ್ಲ, ಗುರುಸ್ವಾಮಿ ಮಕ್ಳೇನೆ ನಾವು.
ಬ ಸರ್ ಗುರುಸ್ವಾಮಿಗೆ ಮಕ್ಕಳು ಇವರು, ಸರ್ಪಯ್ಯನಿಗೆ ಮಕ್ಳಿರಲ್ಲ.
ಸರ್ಪಯ್ಯನಿಗೆ ಇರ್ಲಿಲ್ಲ.
ಅದಕ್ಕೆ ಏನು ಮಾಡ್ತಾರೆ, ಇವ್ರಿಬ್ಬರನ್ನು ಕರ್ಕೊಂಡು ಓಬಿ ಚೋಳಿಯಲ್ಲಿ ಸಾಕ್ತಾರೆ, ಓದಿಸ್ತಾರೆ, ಸಾಕ್ತಾರೆ, ಎಲ್ಲ ಮಾಡ್ತಾರೆ. ಅವ್ರದ್ದು ಅಲ್ಲೂ ಆಸ್ತಿ ಇರುತ್ತೆ, ಸರ್ಪಯ್ಯನಿಗೆ ಸಂಬಂಧಪಟ್ಟಿದ್ದ ಆಸ್ತಿ ಇರುತ್ತೆ. ಅಲ್ಲಿ ಎರಡು ಎಕರೆ ಇರುತ್ತೆ, ಇಲ್ಲಿ ಒಂಬತ್ತು ಎಕರೆ ಹನ್ನೆರಡು ಗುಂಟೆ ಏನೋ ಇದೆ. ಇದು ಏನು ಮಾಡ್ತಾರೆ ಅಂತಂದರೆ, ಇದಕ್ಕೆ ಮುಂಚೆ ಇವ್ರ ಅಣ್ಣ ಸಾಯೋದಕ್ಕಿಂತ ಮುಂಚೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತ್ಮೂರರಲ್ಲಿ ಅವ್ರ ಅಣ್ಣ ಸತ್ತೋಗ್ತಾರೆ.
ನಮ್ಮ ಹೆಸರಿನಲ್ಲಿ ಕ ಸರ್ಕಾರದಿಂದ
ಅಲ್ಲಿ ತನಕ ಈ ಅಮ್ಮ ಆಸ್ತಿ ಕೇಳ್ತಾ ಇರ್ತಾರೆ. ನಾನು ಇವ್ರ ಸಂಬಂಧಿಕನೇ. ಈ ಅಮ್ಮ ಆಸ್ತಿ ಕೇಳ್ತಾ ಇರ್ತಾರೆ.
ಸಂಬಂಧ
ಆಸ್ತಿ ಕೇಳಿದ್ರೆ, ಇಲ್ಲ ಅಮ್ಮ ನಿನ್ನ ಮಕ್ಳಿಗೆ ಅರ್ಧ, ನನ್ನ ಮಕ್ಳಿಗೆ ಅರ್ಧ, ಅಲ್ಲಿ ಬಾವಿಕೆರೆಯಲ್ಲಿ ಇರೋದು ಕೊಡ್ತೀನಿ ಕೊಡ್ತೀನಿ ಅಂತ ಈ ಅಮ್ಮನಿಗೆ ನಂಬಿಸ್ತಾನೆ ಇರ್ತಾರೆ.
ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಪ್ಪ ನಮ್ಮಪ್ಪ ಎಲ್ಲ ಹೇಳಿದ್ರು.
ಇದಾದ್ಮೇಲೆ ಏನು ಮಾಡ್ತಾರೆ, ಎರಡು ಸಾವಿರದ ಹದಿನೆಂಟರಲ್ಲಿ ಸರ್ಪೈನ ಸಂಬಂಧಪಟ್ಟಿದ್ದ ಜಾಗನ ಒಂದು ಎಕರೆ ಇಪ್ಪತ್ತು ಗುಂಟೆನ ಶಾಂತಿ ಇಸ್ಲಾಮಿಯ ಡೆವಲಪರ್ ಅನ್ನೋರಿಗೆ ಮ ಸೇಲ್ ಮಾಡ್ತಾರೆ. ಸೇಲ್ ಮಾಡಿದಾಗ ಅವರು ಡೆವಲಪರ್ ಏನು ಮಾಡ್ತಾರೆ, ಇಲ್ಲ ಪುಟ್ಟಲಕ್ಷ್ಮಮ್ಮ ಇದಾರಲ್ಲ ಕರ್ಕೊಂಬನ್ನಿ ಅಂತಂದಾಗ ಅಲ್ಲೊಂದು ಫ್ಯಾಮಿಲಿ ಟ್ರೀ ಮಾಡ್ತಾರೆ. ಅಲ್ಲಿಗೆ ಬೆಂಗಳೂರು ಸೌತಲ್ಲಿ ಒಂದು ಫ್ಯಾಮಿಲಿ ಟ್ರೀ ಮಾಡ್ತಾರೆ, ಅದರಲ್ಲಿ ಪುಟ್ಟಲಕ್ಷ್ಮಮ್ಮನ ಸೇರಿಸ್ತಾರೆ. ಇಲ್ಲಿ ಬಾವಿಕೆರೆಯಲ್ಲಿ ಒಂದು ಫ್ಯಾಮಿಲಿ ಟ್ರೀ ಮಾಡ್ತಾರೆ, ಪುಟ್ಟಲಕ್ಷ್ಮಮ್ಮನ ಸೇರಿಸಲ್ಲ. ನಿಮಗೆ ಸೊ ಎಲ್ಲ ಡಾಕ್ಯುಮೆಂಟ್ಸು ತೋರಿಸ್ತೀನಿ ನಾನು ಆಮೇಲೆ. ಫ್ಯಾಮಿಲಿ ಟ್ರೀ ಅವನಿಗೆ ಅನುಕೂಲ ಆದಂಗೆ ಮೋಹನ್ ಟಿ ಇವ್ರ ಅಣ್ಣನ ಮಗ ಮೋಹನ್ ಕುಮಾರ್ ಅಂತ ಎಲ್ಲಿ ಹೆಂಗ್ ಬೇಕೋ ಹಂಗೆ ಮಾಡಿಫೈ ಮಾಡ್ಕೊಳ್ತಾನೆ. ಮಾಡಿಫೈ ಮಾಡಿಕೊಂಡು ಹೆಂಗೆ ಈಗ ಪುಟ್ಟಲಕ್ಷ್ಮಮ್ಮನ್ನ ಅಲ್ಲಿ ತೋರಿಸ್ತಾನೆ, ಕನಕಪುರ ರೋಡಲ್ಲಿ ತೋರಿಸ್ಬಿಟ್ಟು ಈ ಅಮ್ಮನಿಗೆ ಬರೀ ಹತ್ತು ಲಕ್ಷ ಕೊ ದುಡ್ಡು ಕೊಡಿಸ್ತಾನೆ. ಎಲ್ಲಿ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ನಾಲ್ಕು ಲಕ್ಷ ತೊಂಬತ್ತೈದು ಸಾವಿರ ಎರಡು ಚೆಕ್ ಕೊಡಿಸ್ತಾನೆ. ಚೆಕ್ ಕೊಡ್ಸ ಆದ ನಂತರ ಈ ಅಮ್ಮನಿಗೆ ಗೊತ್ತಿಲ್ದಂಗೆ ಅದನ್ನೂ ರಿಜಿಸ್ಟರ್ ಮಾಡಿಸ್ಬಿಡ್ತಾರೆ.
ಅಲ್ಲ, ಇವ್ರು ಚೆಕ್ ಕೊಟ್ಟಾಗ ಇವ್ರಿಗೆ ಗೊತ್ತಾಗ್ಲಿ ಏನು ಕೊಡ್ತಾ ಇದ್ರೆ ಅಂತ ಕೇಳಿಲ್ಲ.
ಅಲ್ಲಲ್ಲ, ಅದೇ ಅದನ್ನ ಹೇಳಕ್ ಬರ್ತಾ ಇದ್ದೀನಿ. ಸರ್ಪಂಚ ಭಾಗ ಕೊಡ್ತಾ ಇದ್ದೀನಿ ಅಂತ ಅವ್ರ ಅಣ್ಣ ಅವಾಗ ಸಾಯೋ ಸ್ಟೇಜಲ್ಲಿ ಇರ್ತಾರೆ.
ಸರ್ ಕ್ಯಾಮ್ರಾ ನೋಡಿ, ಸರ್ ಕ್ಯಾಮ್ರಾ
ಸರ್ಪಯ್ಯ ಅನ್ನೋರು ಇವ್ರ ದೊಡ್ಡಪ್ಪ, ಕ್ಯಾಮ್ರಾನೇ ಸ ಸರ್ಪಯ್ಯ ಅನ್ನೋರು ಇವ್ರ ದೊಡ್ಡಪ್ಪ.
ಕ್ಯಾಮ್ರಾ ನೋಡಿ ಕ್ಯಾಮ್ರಾ.
ಇವ್ರ ದೊಡ್ಡಪ್ಪನಿಗೆ ಮಕ್ಳಿಲ್ದೇ ಇರೋ ಕಾರಣ ಇವ್ರಿಬ್ರು ಅಲ್ಲಿ ಸಾಕೊಂಡಿರ್ತಾರಲ್ವಾ. ಅಲ್ಲಿ ಅಲ್ಲಿದ್ ಭಾಗ ಕೊಡ್ತಾ ಇದೀವಿ ಅಂತ ಏನ್ ಮಾಡ್ತಾರೆ, ಬರೀ ಹತ್ತು ಲಕ್ಷ ಕೊಡ್ತಾರೆ. ಹತ್ತು ಲಕ್ಷ ಕೊಟ್ಬಿಟ್ಟು ಎರಡು ಕೋಟಿ ನಲ್ವತ್ತು ಲಕ್ಷಕ್ಕೆ ಶಾಂತಿ ಇಸ್ಲಾಮಿಯ ಡೆವಲಪರ್ ಅನ್ನೋ ಪರ್ವೀಸ್ ಅದ್ರ ಓನರು ಅವ್ರಿಗೆ ಸೇಲ್ ಮಾಡ್ತಾರೆ. ಅವ್ರ ಕಡೆಯಿಂದ ಇವ್ರಿಗೆ ಹತ್ತು ಲಕ್ಷ ರೂಪಾಯಿ ಬಂದಿದೆ. ಆ ಚೆಕ್ಗಳು ತೋರಿಸ್ತೀನಿ ನಾನು ನಿಮಗೆ, ಆ ಡಾಕ್ಯುಮೆಂಟು ತೋರಿಸ್ತೀನಿ. ಅದಾದ ನಂತರ ಅಮ್ಮನಿಗೆ ಅಲ್ಲಿಂದ ಈ ಅಮ್ಮ ಕನಕಪುರದಲ್ಲಿರೋದ್ರಿಂದ ಈ ಅಮ್ಮನಿಗೆ ಏನು ಮಾಹಿತಿಗಳು ಹೋಗಲ್ಲ, ಗೊತ್ತಾಗಲ್ಲ ಇಲ್ಲಿ ಏನು ನಡೀತದೆ.
ಅವರೂ ಮೋಸ ಮಾಡಿದ್ರು, ತಕೊಂಡವರು ಮೋಸ ಮಾಡಿದ್ರು. ನಿಮ್ಮ ಮನೇಲಿ ಯಾರು ಗಂಡಸರು ಇಲ್ವೇನಮ್ಮ ಅಂತಂದ್ರು.
ಅವರು
ಆವಾಗ ಬೆನ್ನಿಗೆ ಚೂರಿ ಹಾಕೋರು ಅವರೇ ಸ್ವಾಮಿ, ಇನ್ಯಾರಿದ್ದರು ಬೆನ್ನು
ಅಲ್ಲ, ಇವಾಗ ಅದು ಅದು ಏನ್ ಸಮಸ್ಯೆ ಆಗಿದೆ, ಯಾವ ತರ ಆಯ್ತು ಅನ್ನೋದನ್ನ ನೀವು ಇಲ್ಲಿ ಹೇಳಿ.
ಈಗ ಇವ್ರಿಗೆ ಏನು ಮಾಡಿದ್ದಾರೆ, ಅಲ್ಲೂ ಭಾಗ ಕೊಟ್ಟಿಲ್ಲ, ಇಲ್ಲೂ ಭಾಗ ಕೊಟ್ಟಿಲ್ಲ.
ಅಲ್ಲೂ ಅಲ್ಲೂ ಭಾಗ ಕೊಡಲಿಲ್ಲ. ಇಲ್ಲ ಇಲ್ಲ,
ಇದಕ್ಕೆ ಸಂಬಂಧಪಟ್ಟಂಗೆ ಇವರು ಇದ್ದಾರೆ, ಇವರು ಇವ್ರಿಗೆ ಸಂಬಂಧಿಕರು. ಅವ್ರನ್ನ ಕೇಳಿದ್ರೆ ಇಲ್ಲಿದು ಸಂಪೂರ್ಣ ಮಾಹಿತಿ ಇವ್ರನ್ನ ಜಯರಾಮ್ ಅಂತ ಅವ್ರನ್ನ ಕೇಳಿ, ಅವರು ಸಂಪೂರ್ಣವಾಗಿ ಇಲ್ಲೇ ಇದ್ದಾರೆ.
ಕರ್ಸಿ ಕರ್ಸಿ ಕೇಳಿ.
ಬನ್ನಿ ಅಣ್ಣ, ಬನ್ನಿ ಇಲ್ಲಿ.
ಅಜಯ್ ಅಜಯ್ ಈಗ ನೀವು ಎಲ್ಲಿ ಎಲ್ಲಿರೋದು?
ಕನಕಪುರದಲ್ಲಪ್ಪ.
ಕನಕಪುರದಲ್ಲಿ.
ಹ್ಞೂ ಇಲ್ಲ ಬ ಏನು ಇಲ್ಲ, ಬಾಡಿಗೆ ಮನೆಯಲ್ಲಿದ್ದೆ.
ಆ, ಬ- ಮನೆ ಏನ್ ಜಮೀನು ಏನಿಲ್ಲ ಅಲ್ಲಿ?
ಸುಮಾರು ಇಪ್ಪತ್ತೈದು ವರ್ಷದಿಂದ ಬಾಡಿಗೆ ಮನೇಲಿ ಅವ್ರೆ.
ಬಾಡಿಗೆ ಬಾಡಿಗೆ ಮನೆಯೇ.
ನೀವು ಕೇಳ್ತಾನೆ ಇಲ್ವಾ ಅವ್ರಿಗೆ, ನಮಗೆ ನನ್ನ ನನ್ನ ಆಸ್ತಿ ನನಗೆ ಕೊಟ್ಬಿಡಿ?
ಅಯ್ಯೋ, ಇದೆಲ್ಲ ಆಗಲಿ ಇರಮ್ಮ.
ಹಾ ಹಾ
ಯಾರು ನಮ್ಮಣ್ಣ, ಇದು ಇನ್ನು ಏನೈತೆ, ಏನು ಮಾಡಲಿ, ಇದೆಲ್ಲ ಆಗಲಿ ಕೊಡೋಣ, ಕೊಡ್ತೀನಿ ಅಂತಂದ. ಅಷ್ಟೊತ್ತಿಗೆ ಆಯಪ್ಪನ ತೀರೋದ್ರು. ಕೊಡ್ತಾರ ಅಲ್ಲ ಅನ್ನೋದು ಆಗೋಯ್ತು. ಇವರು ಮೋಸ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಸೊ ಈಗ ನಿಮ್ಗೆ ಕೈ ತ- ಅಂದ್ರೆ ಎಲ್ಲ ಮಾರ್ಕೊಂಡು ದುಡ್ಡು ತಗೊಂತವ್ರೆ. ಸೊ ನಿಮ್ ಹಾ
ಎಲ್ಲ ತಗೊಂಬಿಟ್ಟವ್ರೆ, ಎಲ್ಲ ಫುಲ್ಲು ತಗೊಂಬಿಟ್ರವ್ರೆ. ಅದೆಲ್ಲ ಸ್ವಲ್ಪ ಅದೇ. ಅದಕ್ಕೆ ಇವಾಗಾದ್ರೂ ನ್ಯಾಯ ಸಿಕ್ಕತ್ತೇನೋ ಅಂತ ಅಂದ್ಬಿಟ್ಟು ನಿಮ್ಮಂಥವ್ರನ್ನೇ ನಂಬಿದ್ದೀನಪ್ಪ.
ಈಗ ನಿಮ್ ನಿಮ್ಮ ಏನು ನಿಮ್ಮ ಅಪೇಕ್ಷೆ ಏನು ಅಂದ್ರೆ ಏನ್ ಬೇಕು ಅಂತ? ಈಗ ಜಮೀನ್ ಬೇಕು ಅಂತನಾ ಅಥವಾ ಈಗ ಮಾರಿರೋ ದುಡ್ಡಲ್ಲಿ?
ಇಲ್ಲ ಇಲ್ಲ, ನಾನು ನಾನು ಭಾಗದ ಪಟ್ಟೀಲಿ ನಂಗೆ ದುಡ್ಡೇ ಬರಬೇಕು.
ಓಕೆ, ಸೈಟ್ ತಗೊಂಡವ್ರು ತಗೊಳ್ಳಿ, ಪರವಾಗಿ ತೊಂದ್ರೆ ಇಲ್ಲ.
ಹ್ಞೂ ಯಾರಾದರೂ ತಗೊಳ್ಳಿ, ನಾನು ಸೈನ್ ಮಾಡಿಸ್ಕೊ ಗಂಟನೂ ದುಡ್ಡು ಕೊಡೋಕ್ಕಿಲ್ಲ.
ಹಾ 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 ಯಾಕೆ ಅಂದ್ರೆ ಈಗ ಅವ್ರೇನೋ ಡೆವಲಪರ್ ಮಾಡ್
ನಾನು ಸೈನ್ ಮಾಡಬೇಕು, ಅವ್ರು ತಗೋಬೇಕಪ್ಪ. ಇವಾಗಲೇ ನನ್ಗೆ ಮೋಸ ಮಾಡವ್ರೆ ಜನ, ನಂಗೆ ನಂಬಿಕೆ ಹೊಂಟೋಯ್ತು.
ಹಾ ಹಾ
ಅದಕ್ಕೆ ನನಗೆ ಮಾಡಬೇಕಾದ್ರೆ ನನಗೆ ನೀವು ಸೈನ್ ಮಾಡಿಸ್ಕೊಳ್ಳಿ, ನಂಗೆ ದುಡ್ಡು ಕೊಡಿ.
ಈಗ ಏನಾಗ್ತಿದೆ ಗೊತ್ತಾ, ಈಗ ಆಲ್ರೆಡಿ ಜಮೀನು ಇವರು ಸೈಟ್ ಓನರ್ಗಳು ಸೈಟ್ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಲಕ್ಷ ಲಕ್ಷ ಕೊಟ್ಟು ತಗೊಂಡಾರೆ.
ಹಾಂ
ಸೊ ಈಗ ನಿಮ್ಗೆ ಜಮೀನ್ ಬೇಕಾಗಿಲ್ಲ, ಒಟ್ಟೆ ಮಾರಿರೋ ದುಡ್ಡಲ್ಲಿ ನನಗೆ ಏನ್ ನಿಮ್ ಪಾಲಿಗೆ ಏನ್ ಬೇಕೋ ದುಡ್ಡು ಬೇಕು.
ಹ್ಞೂ ಹಾಂ ದುಡ್ಡು ಬೇಕು.
ಹಾ, ಯಾಕೆಂದ್ರೆ ಪಾಪ ಅವ್ರಿಗೂ ಒಂದೇ ಆಗುತ್ತೆ ನನ್ನ ಜಮೀನು ಕೊಡಿ.
ಹ್ಞೂ ಬೇಡ ಬೇಡಪ್ಪ, ಬೇಡ, ಅವ್ರಿಗೆ ಅನ್ಯಾಯ ಆಗೋದು ಬೇಡ. ನಾನು ಮಾಡಿಕೊಡ್ತೀನಿ, ನಾನು ಸೈನ್ ಮಾಡ್ತೀನಿ, ಕ ಸಬ್ ರಿಜಿಸ್ಟ್ರ್ ಆಫೀಸ್ನಲ್ಲೇ ಮಾಡಿಕೊಡ್ತೀನಿ.
ಹಾ ಹಾ ಅಂದ್ರೆ
ನಿಮ್ಮ ನಿಮ್ಮ ಹೆಸರು ತೆಗೆದಾಕ್ಬಿಟ್ಟಿದಾರಲ್ಲ, ಹೆಂಗ್ ಸೈನ್
ಹ್ಞೂ ಇದು ನಮ್ಮ ತಂದೆ ಸೊತ್ತು.
ನಿಮ್ ಹೆಸರನ್ನೇ ತೆಗೆದಾಕಿದಾರೆ ಅವರು,
ಮಾಡ್ತೀರಾ
ಏನಪ್ಪ?
ನಿಮ್ ಹೆಸರನ್ನೇ ತೆಗೆದಾಕಿದ್ರೆ ಫ್ಯಾಮಿಲಿನಲ್ಲಿ ಫ್ಯಾಮಿಲಿ.
ಇಲ್ಲ ಸ, ಹೆಸರೇ ಇಲ್ಲ, ನಮ್ಮ ತಂದೆ ಹೆಸರು ಇಲ್ಲ.
ಹಾ
ಹೊಸ್ದಾಗಿ ನಾನು ಮಾಡಿಸ್ದೆ ಸ.
ಸೊ ನೀವು ಅಧಿಕಾರಿಗಳನ್ನ ಕೇಳಿಲ್ವಾ ಅಲ್ಲಿ ನನ್ನ ಹೆಸರು?
ಯಾರು
ಅಲ್ಲ, ಈಗ ಎಲ್ಲಿ ರಿಜಿಸ್ಟರ್ ಮಾಡ್ಕೊಟ್ರು ಅಲ್ಲಿ ನೀವು ಹೋಗ್ಬೇಕಿತ್ತು. ನಾನು ನಾನು ಅವ್ರ ಅಕ್ಕ ಬದುಕಿದೀನಿ, ನನ್ನ ಇಲ್ದಲೆ ಹೆಂಗ್ ಮಾಡಿದ್ರಿ ಅಂತ ಕೇಳಿಲ್ವಾ ನೀವು?
ನನ್ಗೆ ಗೊತ್ತಾಗಲಿಲ್ಲ ಸ, ನನ್ಗೆ ಗೊತ್ತಾಗಲಿಲ್ಲ.
ಅಮ್ಮನಿಗೆ ಗೊತ್ತಿಲ್ದಂಗೆ ಎಲ್ಲ ಮಾಡಿರೋದು.
ಇವಾಗ ಸೊ ಒಂದು
ಸರ್ ಸರ್
ಸರ್ ನೀವು?
ನಿಮಿಷ,
ಏನ್ ಏನಾಯ್ತು? ನೀವೇ ನೀವು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ ಸರ್.
ನಾವು ಇಲ್ಲೇ ಇರೋರು. ನಮ್ಮ ಅತ್ತೆ, ದೊಡ್ಡತ್ತೆ ಮ ಮಗಳು ಈ ಅಮ್ಮ, ಇವರಿಬ್ಬರು ಸ ಅಂದರೆ ಗುರುಸಮಯ್ಯ ಅಂದ್ರೆ ಮಕ್ಕಳು ಮಕ್ಕಳು ನಮ್ಮ ಅತ್ತೆ ಯಜಮಾನ್ರು ಗುರುಸಮಯ್ಯ.
ಯಾರ್ದು ಮೈಕ್ ಬಿದ್ದೈತಲ್ಲ ಅದು.
ನಮ್ಮ ಅತ್ತೆ ತೀರೋಯ್ತು ಇಲ್ಲೇ. ನಮ್ಮ ಅತ್ತೆ ತೀರೋಯ್ತು. ತೀರೋದ್ಮೇಲೆ ಇಬ್ಬರು ಅಕ್ಕ ಅಣ್ಣ, ಅಣ್ಣನೂ ತಂಗಿ ಇಬ್ಬರೇ. ಇಬ್ಬರಲ್ಲಿ ಇವರು ಒಳಗಿಂದ ಒಳಗೆ ಇವರು ವಂಶವೃಕ್ಷನೇ ಮಾಡಿಸಿಲ್ಲ ಅವರು. ಹಾಗೆ ವಂಶವೃಕ್ಷ ಮುಚ್ಚಾಕಿ ಆ ಅಮ್ಮನ ಬಿಟ್ಬಿಟ್ಟು
ಓ ಬಿ ಚೂಡಳ್ಳಿಲಿ ಇರೋ ಪ್ರಾಪರ್ಟಿಗೆ ಆ ಇದರಲ್ಲಿ ವಂಶವೃಕ್ಷ ತೋರಿಸಿದ್ದಾರೆ, ಆಯ್ತಾ?
ಇಲ್ಲಿ ವಂಶವೃಕ್ಷ ತೋರಿಸಿಲ್ಲ.
ಈ Bavikere survey number one nought one, Bavikere survey number one nought ಒನ್ನಲ್ಲಿ ಇವ್ರಿಗೆ ಪ್ರಾಪರ್ಟಿದು ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ಥರ, ಅಂದರೆ ವಂಶವೃಕ್ಷದಲ್ಲಿ ತೋರಿಸಿಲ್ಲ ಒಂದು. ಎರಡನೇದು ಇವ್ರಿಗೆ ಗೊತ್ತಿಲ್ದಂಗೆ ಅಂದರೆ family tree first of all ತೋರಿಸಿಲ್ಲ, ಇವರು ಹೈಡ್ ಮಾಡಿದ್ದಾರೆ. ಓ ಬಿ ಚೌಡಳ್ಳಿರೋ ಪ್ರಾಪರ್ಟಿಗೆ ಮಾತ್ರ ತೋರಿಸಿದ್ದಾರೆ ಇವ್ರನ್ನ. ಅಂದರೆ ಆ್ಯಸ್ ಎ ಪರ್ಸನ್ನು ನಮ್ಮ ಅತ್ತೆನೇ ಇವರು, ಅಂದರೆ ಅದರಲ್ಲೂ ಸೆಟ್ಲ್ಮೆಂಟ್ ಕೊಟ್ಟಿಲ್ಲ ಇವರಿಗೆ.
ತೋರಿಸ್ದ್ರೂ ಮೋಸ ಮಾಡಿದ್ರು ಅಲ್ಲಿ. ಐವತ್ತು ಲಕ್ಷ ಅಡ್ವಾನ್ಸೇ ಇಸ್ಕೊಂಡೋದ್ರು ಪರ್ವೀಜ್ ಹತ್ರ.
ಒಂದು ಒಂದು ವಿಚಾರ. ಎರಡನೇ ವಿಚಾರ ಏನು ಅಂತಂದರೆ, ಇದು ಫೇಕ್ ಖಾತಾ ಹಾಕಿ, ಫೇಕ್ ಖಾತಾ ನಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಅಂದರೆ ಅಕ್ಟೋಬರ್ ಹೋದ ಸರಿ, ಹೋದ ವರ್ಷ ಇಪ್ಪತ್ನಾಲ್ಕರಲ್ಲಿ ಸರ್ಕಾರನೇ ಆದೇಶ ಮಾಡಿ ಆದೇಶ ಮಾಡಿತ್ತು ಅಕ್ಟೋಬರಲ್ಲಿ ಏನಂತ, ಅಂದರೆ ಖಾತೆ ಇಲ್ದಿದ್ದ ಸರ್ವೆ ನಂಬರ್ ಆಗಲಿ ಯಾವುದೇ ಜಾಗನಾಗಲಿ ರಿಜಿಸ್ಟರ್ ಮಾಡೋಂಗಿಲ್ಲ ಅಂತ ಅಂದ್ಬಿಟ್ಟು, ಖಾತೆ ಮಾಡೇ ನೀವು ಸೇಲ್ ಮಾಡಬೇಕು ಏನೇ ಇದ್ರು ಲೀಗಲ್ ಆಗಿ ಅಂತ.
ಖಾತಾ ಇದ್ರೆ ಮಾತ್ರ ರಿಜಿಸ್ಟ್ರೇಷನ್. ಹಾ ಹಾ
ಇವರು ಈ ಆ್ಯಸ್ ಎ ಪ್ರಾಪರ್ಟಿಗೆ ಯಾವ ಖಾತೆನೂ ಇಲ್ಲ, ಉಂಡೆ ಖಾತೆನೂ ಇಲ್ಲ, ಏನು ಖಾತೆನೂ ಇಲ್ಲ. ನೂರೈವತ್ತು ಸೈಟ್ ಮಾಡಿ ಫೇಕ್ ಖಾತೆ ನಂಬರ್ ಯಾವುದೋ ಒಂದು ಪಕ್ಕದ ಪ್ರಾಪರ್ಟಿದು ಫೇಕ್ ಖಾತೆ ನಂಬರ್ ಹಾಕಿ, ಅಂದರೆ ಖಾತೆ ಆಗಿರೋಂಥದ್ದು, ಅಂದರೆ B M R D approval layout ಆಗಿರೋಂಥದ್ದನ್ನ ಆ ಖಾತೆ ನಂಬರ್ ತಗೊಂಬಂದು ದೊಡ್ಡಬಳ್ಳಾಪುರ ಸಬ್ ರಿಜಿಸ್ಟ್ರಲ್ಲಿ ಟೋಟಲ್ಲು ಹನ್ನೆರಡು ಸೈಟು ಫೇಕ್ ಖಾತೆ ನಂಬರ್ ಹಾಕಿ ರಿಜಿಸ್ಟರ್ ಮಾಡಿದ್ದಾರೆ.
ಹಾ ಹಾ ಹ್ಮ್ ಹ್ಮ್
ಒಂದು ಈ ಖಾತೆ ನಂಬರ್ ಹಾಕಿ ರಿಜಿಸ್ಟರ್ ಮಾಡಿರೋದು ಸಬ್ ರಿಜಿಸ್ಟರ್ ಆಗಿದೆಯಲ್ಲ,
ಕ್ಯಾಮ್ರಾ.
ಹಾ ಹಾ
ಆ ಸಬ್ ರಿಜಿಸ್ಟರ್ ಆಫೀಸರ್ನ ಸಸ್ಪೆಂಡ್ ಮಾಡಿದ್ದಾರೆ ನಿನ್ನೆ.
ಓ ಓಕೆ ಹಾ
ಓಕೆನಾ? ಇದು ಲೀಗಲ್ ಆಕ್ಷನ್ ತಗೊಂಡಿದ್ದಾರೆ ಮಾನ್ಯ ಕಂದಾಯ ಸಚಿವರು
ಹ್ಮ್ ಹ್ಮ್
ಬೈರೇಗೌಡ್ರ ಹತ್ರ ಹೋಗಿ
ಯಾರು ಕೃಷ್ಣ ಬೈರೇಗೌಡರು ತಗೊಂಡಿದ್ದಾರೆ. ಪ್ಲಸ್ ಡಿ ಸಿನೂ ಬಂದಿದ್ರು ಇಲ್ಲಿಗೆ, ಸ್ಥಳೀಯ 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 ಸ್ಥಳ ಮಾಜರ್ ಮಾಡೋಕ್ಕೆ ಬಂದಿದ್ರು.
ಡಿ ಸಿ ಬಂದು ಚೆಕ್ ಮಾಡ್ಕೊಂಡು ಹೋದ್ರು.
ಅವ್ರಿಗೂ ಮಾಹಿತಿ ಎಲ್ಲ ಇದೆ ಸರ್ಕಾರದ ಲೆವೆಲಲ್ಲಿ. ಇದು ಮೇಯ್ನ್ ಆಗಿ ಏನಂದ್ರೆ ಫೇಕ್ ಖಾತಾ ನಂಬರ್ ಹಾಕಿ ರಿಜಿಸ್ಟರ್ ಮಾಡೋದು ಒಂದು, ಆಮೇಲೆ ಇವ್ರನ್ನ ಹೈಡ್ ಮಾಡಿರೋದೊಂದು, ಇವ್ರಿಗೂ ಏನು ಸೆಟ್ಲ್ಮೆಂಟ್ ಕೊಟ್ಟಿಲ್ಲ. ಆಮೇಲೆ ಇಲ್ಲಿ ಫ್ಯಾಮಿಲಿ ನೂರ ಒಂದು ಥರ ಅವ್ರ ಅವ್ರನ್ನ ಲೆಕ್ಕಕ್ಕೆ ತಗೊಂದಿರ ಏನಿದೆಯೋ ಒನ್ not one survey ನಂಬರಲ್ಲಿ ಎಲ್ಲ ಸೈಟ್ಗಳು almost seventy to eighty percent register ಮಾಡಿ ಸೇಲ್ ಮಾಡಿದ್ದಾರೆ. ಅಂದರೆ ಫೇಕ್ ಖಾತಾ ನಂಬರ್ ಹಾಕಿ ಸೇಲ್ ಮಾಡಿದ್ದಾರೆ. ಇವ್ರಿಗೂ ಸೆಟ್ಲ್ಮೆಂಟ್ ಕೊಟ್ಟಿಲ್ಲ. ಮತ್ತು ಈ ಸೈಟ್ ಓನರ್ಸ್ಗೆ ಇವಾಗ ಪ್ರೆಸೆಂಟ್ ಅಟ್ ಪ್ರೆಸೆಂಟ್ ಇವಾಗೂ ಬಂದಿದ್ರು ನಿಮ್ಮ ಮುಂದೆನೆ, ಅವ್ರಿಗೆ ಬಂದು ಕೇಳಿದ್ರು ಇಲ್ಲ ಸೆಟ್ಲ್ಮೆಂಟ್ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಕೊ ಬರ್ತಾ ಇದ್ದಾರೆ. ಇದು ಯಾವುದೇ ರೀತಿ ಏನಂದರೆ ಸೆಟ್ಲ್ಮೆಂಟ್ ಮಾಡೋ ಆಗೋ ಥರನೂ ಇಲ್ಲ, ಅಥವಾ ನಾನು ಮಾಡ್ತೀನಿ ಅಂತಲೂ ಮುಂದೆ ಬರ್ತಿಲ್ಲ ಅವರು. ಇದಕ್ಕೇನಂದರೆ ನಿಮ್ಮ ಮೇಯ್ನ್ ನೀವೇ ಮೀಡಿಯಾದವ್ರು ಹೋಗಿ ಅವ್ರನ್ನ ಕ್ವಶನ್ ಮಾಡಿ, ಇಲ್ಲ ಅವ್ರು ಸೆಟ್ಲ್ಮೆಂಟ್ ಮಾಡ್ತೀರಾ ಅಥವಾ ಫೇಕ್ ಖಾತೆ ಎಲ್ಲ ಮಾಡಿದ್ದೀರಲ್ಲ, ಅಥವಾ ನಿಮ್ಮ ಮೇಲೆ ಲೀಗಲ್ ಆ್ಯಕ್ಷನ್ ತಗೊಂತಾರೆ, ಅದನ್ನ ಯಾವ ರೀತಿಲಿ ಬಗೆಹರಿಸ್ಕೊಡ್ತೀರಾ ಅಂತ ನೀವೇ ಕೇಳ್ಬೇಕು ಅವ್ರು.
ಸರ್, ನೀವು ಕೇಳಿದಾಗ ಏನಂತಾರೆ? ಈಗ ನೀವು ಕೇಳಿದ್ರ ಅವ್ರ ಅವ್ರಿಗೆ ಅವ್ರ ಪಾಲಿಗೆ ಬರ್ಬೇಕಾದ್ರೆ ಕೊಟ್ಬಿಡಿ ಅಂತ.
ಅವ್ರ ಕ ಅವ್ರ ಪಾಲಿನ ಬರಬೇಕಾಗಿರೋದು ಬರ್.
ಸರ್ ಸರ್ ನಾನೇ ಕೇಳಿ ನಾನು ಒಂದು ಎರಡು ಮೂರು ಸಲ ಚರ್ಚೆ ಮಾಡಿದೆ. ಆ ಅಮ್ಮ ಬಂದು ನನಗೆ ಫೋನ್ ಮಾಡ್ತದೆ, ಏನಪ್ಪ ಮಾಡೋದು? ಆ ಅಮ್ಮ ಫೋನ್ ಮಾಡಿ, ಅಮ್ಮ ನಾನು ಹೆಣ್ಮಕ್ಳನ್ನು ಒಂದು ಬಾಡಿಗೆ ಮನೆಗಿದ್ದೀನಿ, ನಾನು ಏನಾನ ಕೊ ಇದು ಮಾಡಿಸೋ ಅಂತ ಅಂತ ಹೇಳಿದ್ರು. ಪಕ್ಕ ಅಂತ ಹೇಳಿದ್ರಕ್ಕೆ, ಅಣ್ಣ ಆ ಅಮ್ಮ ಅರ್ಧ ಭಾಗ ಹೆಂಗೆ ಕೊಟ್ಬಿಡ್ತೀರಣ್ಣ ಹಂಗೆ ಹಿಂಗೆ ಅಂದ. ಲೇ ಅದೇನೋ ಕುಂಡ್ರಿಸ್ಬಿಟ್ಟು ಆ ಅಮ್ಮನ ಸೆಟ್ಲ್ಮೆಂಟ್ ಮಾಡ್ರು, ನೀವೇನೋ ಕುಂಡ್ರಿಸ್ಬಿಟ್ಟು ಮಾಡ್ಬೇಕು ತಾನೆ ಅಂತ ಹೇಳಿದ್ರೆ, ಇರೋಣ ಮಾಡೋಣ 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 ಅನ್ಕೊಂಡು ಒಳಗಿಂದ ಒಳಗಿನೇ ಎಲ್ಲ ಸೈಟ್ ಮಾರ್ಕೊಂಡು.
ಇಲ್ಲಿ ಆಸ್ತಿ ಒಡೆಯೋಕ್ಕೋಸ್ಕರ ಗುರುಸ್ವಾಮಿ ಮಗ ಅಂತ ತೋರಿಸ್ತಾರೆ. ಅದಕ್ಕೊಂದು ಡಾಕ್ಯುಮೆಂಟ್ ಕೊಡ್ತೀನಿ ನಿಮಗೆ, ಒಂದು ನಿಮಿಷ ಸರ್, ಒಂದು ಡಾಕ್ಯುಮೆಂಟ್ ಕೊಡ್ತೀನಿ. ಇಲ್ಲಿ ಈ ಬಾವಿಕೆರೆಗೆ ಸ ಒನ್ನ ನೂರ ಒಂದು ಸರ್ವೆ ನಂಬರ್ಗೆ ಸಂಬಂಧಪಟ್ಟಂಗೆ ಗುರುಸ್ವಾಮಿ ಮಗ ಅಂತ ತೋರಿಸ್ತಾರೆ. ಇಲ್ಲಿ ಕೊಟ್ಟು ಇಲ್ಲಿ ಯಾವ್ಯಾವ ಸೈಟ್ ಓನರ್ಗಳಿಗೆ ತಗೊಂಡಿದ್ದಾರೆ, ಆ ತಗೊಂಡಿರೋರಿಗೆಲ್ಲ ಇನ್ನೊಂದು ವಂಶವೃಕ್ಷ ತೋರಿಸ್ತಾರೆ. Same R D number same R D number ಇವರೇ ಮೋಹನ್ ಕುಮಾರ್ ಅನ್ನೋರೇ ಇದು ಮಾಡಿರೋದು, ಅಪ್ಲೈ ಮಾಡಿರೋದು. ನೋಡಿ, ಮೋಹನ್ ಕುಮಾರ್ ಟಿ ಅಂತಿದೆ, ಇದ್ರಲ್ಲಿ ಕ್ಲಿಯರಾಗಿ ಕಾಣ್ತಿಲ್ಲ, ಇದ್ರಲ್ಲಿ ಕಾಣುತ್ತೆ. ಸೇಮ್ ಆರ್ ಡಿ ನಂಬರ್ ಇದು ಇದು ಎರಡು ಒಂದೇ ಆರ್ ಡಿ ನಂಬರ್.
ಇದರಲ್ಲಿ ಇಲ್ಲಿ ಸೈಟ್ಗಳು ತಗೊಳ್ಬೇಕು, ತಗೊಳ್ಳೋ ಅಂಥ ಕಸ್ಟಮರ್ಗಳಿಗೆಲ್ಲ ಈ ವಂಶವೃಕ್ಷನ ತೋರಿಸ್ತಾರೆ. ಇದರಲ್ಲೊಂದು ಮೇಜರ್ ಟ್ವಿಸ್ಟ್ ಇದೆ. ಈಗ ನಿಮ್ಮ ನೀವು ಪತ್ರಕರ್ತರು ಪ್ರಶ್ನೆ ಮಾಡಿದಾಗ ಹೇಳ್ತಾರೆ ನಾನು ಇನ್ನೂ ಚಿಕ್ಕ ಹುಡುಗ ಅಂತ. ಈ ಚಿಕ್ಕ ಹುಡುಗ ಮಾಡಿರೋ ಕೆಲಸ ನೋಡಿ, ತುಂಬಾ ಚಿಕ್ಕ ಹುಡುಗ
ಎಲ್ಲ ನಮ್ಮಮ್ಮ ಮಾಡ್ತಿರೋದು, ನಮ್ಮ ಅಮ್ಮನ ಹೆಸರಿದೆ, ನನಗೇನು ಗೊತ್ತಿಲ್ಲ ಅಂತ ಅಂದ್ರು ಅವರು.
ಅಲ್ಲ. ಇದು ಮೋಹನ್ ಕುಮಾರ್ ಟಿ ಅಂತ ಅವರೇ ಅಪ್ಲೈ ಮಾಡಿರೋದಲ್ಲ, ಅಲ್ಲ ಅವರೇ ಅಪ್ಲೈ ಮಾಡಿರೋದು, ಅವರೇ ನೋಟ್ರಿ ಮಾಡಿಸಿರೋದು, ಅವರೇ ಇದು ಮಾಡಿರೋದು.
ಹಾ ಹಾ ಹಾ
ಇದು ಆರ್ ಡಿ ನಂಬರ್ ಇರೋ ತಹಸೀಲ್ದಾರ್, ಡೆಪ್ಯೂಟಿ ತಹಸೀಲ್ದಾರ್ ಸೈನ್ ಮಾಡಿ ಡಿಜಿಟಲ್ ಸೈನ್ ಇರುವಂತ ವಂಶವೃಕ್ಷ ಇದು. ಸೊ ಇದರಲ್ಲಿ ತೋರಿಸ್ತಾರೆ, ಎಷ್ಟು ಬುದ್ಧಿವಂತಿಕೆಯಿಂದ ತೋರಿಸ್ತಾರೆ ಅಂತಂದ್ರೆ, ಬರೀ ಫಸ್ಟ್ ಶೀಟಲ್ಲಿ ಪಾರ್ವತಮ್ಮ, ಚಂದ್ರಬಾಬು, ರಾಧಾ, ಕಿಶೋರ್, ಮೋಹನ್ ಕುಮಾರ್ ಟಿ ಇವ್ರ ಹೆಸರುಗಳಿರೋದನ್ನ ಒಂದ್ರಲ್ಲಿ ತೋರಿಸ್ತಾರೆ. ಇನ್ನೊಂದು ಟ್ವಿಸ್ಟ್ ತೋರಿಸ್ತೀನಿ ನೋಡಿ. ಇದು ಹತ್ತಕ್ಕೆ ಎಂಡ್ ಆಗುತ್ತೆ ಸೀರಿಯಲ್ಲು, ಆರಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನೋಡಿ, ಒಂದರಿಂದ ಸ್ಟಾರ್ಟ್ ಆಗಿ ಎಂಟಕ್ಕೆ ಎಂಡ್ ಆಗತ್ತೆ. ಒಂಬತ್ ಒಂದರಲ್ಲಿ ಒಂಬತ್ತನೇ ಸೀರಿಯಲ್ ನಂಬರು ಪುಟ್ಟಲಕ್ಷ್ಮಮ್ಮ ಇರ್ತಾರೆ. ಅಲ್ಲಿ ಕನಕಪುರ ರೋಡ್ ಓಬಿ ಚುರಳ್ಳಿಯಲ್ಲಿ ಒಂಬತ್ತನೇ ನಂಬರ್ ಸೀರಿಯಲ್ ನಂಬರ್ ತೋರಿಸಿ ಈ ಎರಡು ಕೋಟಿ ನಲ್ವತ್ತು ಲಕ್ಷದೊಂದು ಸೇಲ್ ಡೀಡ್ ಮಾಡಿ ಒಂದು ಒಂದು ಕೋ ಒಂದು ಕೋ ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನ ಸೇಲ್ ಮಾಡ್ತಾರೆ. ಆಯ್ತಾ? ಇಲ್ಲಿ ನೋಡಿ ಸೀರಿಯಲ್ ನಂಬರ್ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಇಲ್ಲಿ ಸೀಲ್ ಒಳಗಡೆ ಇದೆ ಸಿ ಎಂ ತಾಯಣ್ಣನ ಹೆಸರು. ಎಂಟಕ್ಕೆ ಎಂಡ್ ಆದರೆ ಕಂಟಿನ್ಯೂಷನ್ ನಂಬರು ಒಂಬತ್ತು ಇರಬೇಕು. ಆದರೆ ಇಲ್ಲಿ ಇವರು ಆರು ತೋರಿಸ್ಕೊಂತಾರೆ, ಇಲ್ಲಿರೋರಿಗೆ ಆರರಿಂದ ಪಾರ್ವತಮ್ಮನ ತೋರಿಸ್ತಾರೆ. ಅದೇ ಇನ್ನೊಂದು ಫ್ಯಾಮಿಲಿ ಟ್ರೀಯಲ್ಲಿ ನೋಡಿ, ಇಲ್ಲಿ ಸೇಮ್ ಎಂಟಕ್ಕೆ ಎಂಡ್ ಆಗತ್ತೆ, ಒಂಬತ್ತರಲ್ಲಿ ಪುಟ್ಟಲಕ್ಷ್ಮಮ್ಮ ಇದ್ದಾರೆ. ಇಲ್ಲಿ
ಸರ್ ಇವಾಗ ಅಂದ್ರೆ ಒಂದ್ ಕಡೆ ಫ್ಯಾಮಿಲಿ ಟ್ರೀನಲ್ಲಿ ಏರ್ ಸೇರ್ಸಿದ್ದಾರೆ, ಇನ್ನೊಂದ್ ಕಡೆ
ಇನ್ನೊಂದ್
ಒಂದ್ ಕಡೆ
ಸೇರ್ಸಿಲ್ಲ ಸೇರ್ಸಿಲ್ಲ ಇಷ್ಟು ಕನ್ಫ್ಯೂಷನ್.
ಕಡೆ ಸೇರ್ಸಿಲ್ಲ. ಹ್ಮ್ ಒಂದು ಒಂದು
ಒಂದ್ ಕಡೆ ಸರ್ಪೈನ್ ಮಗ ಅಂತಾರೆ.
ಹಾ ಓಕೆ.
ಬೆಂಗಳೂರು ಸೌತಲ್ಲಿ ಸರ್ವೆ ನಂಬರ್ ನೂರ ಮೂವತ್ತೈದಕ್ಕೆ ಸಂಬಂಧಪಟ್ಟಂಗೆ ಒಂದ್ ಎಕರೆ ಇಪ್ಪತ್ತು ಗುಂಟೆ ಜಮೀನು ಸೇಲ್ ಮಾಡಿದಾಗ ಸರ್ಪೈನ್ ಮಗ ಅಂತಾರೆ.
ಹಾ ಎರಡು ಎರಡು ಫೇಕು.
ಅದನ್ನ ಡಾಕ್ಯುಮೆಂಟ್ ತೋರಿಸಿದ್ದೀನಿ ನಿಮಗೆ, ಸೇಲ್ ಡೀಡ್ನ.
ಓಕೆ.
ಒಂದ್ ಕಡೆ ಸರ್ಪೈನ್ ಮಗ ಅಂತಾರೆ ಸಿ ಎಂ ತಾಯಣ್ಣ. ಇಲ್ಲಿ ಬಾವಿಕೆರೆ ಸರ್ವೆ ನಂಬರ್ಗೆ ಬಂದಾಗ ಗುರುಸ್ವಾಮಿ ಮಗ ಅಂತಾರೆ.
ಹ್ಮ್ ಹ್ಮ್
ಇವರು ಯಮನ್ಗೆ ಮೋಸ ಮಾಡೋ ಉದ್ದೇಶದಿಂದಾನೇ, ಇವು ಯಮನ್ಗೆ ಮೋಸ ಮಾಡೋದಲ್ಲ ಅಂತ ಸಾರ್ವಜನಿಕರಿಗೆ ಮೋಸ ಮಾಡಬೇಕು ಅನ್ನೋದು ಇವ್ರ ಮೇನ್ ಇಂಟೆನ್ಷನ್.
ಇದು ಪರ್ಟಿಕ್ಯುಲರ್ ಆಗಿ ಡಾಕ್ಯುಮೆಂಟ್ ಎಲ್ಲ ಸೃಷ್ಟಿ ಮಾಡಿರೋಂಥದ್ದು.
ಇವರು ಮತ್ತೆ ಮಂಜುನಾಥ್ ಒಬ್ರು ಡೆವಲಪರು, ಮಂಜುನಾಥ್ ಅಲಿಯಾಸ್ ಜುಟ್ಟು ಮಂಜು ಅಂತ.
ಧಾತ್ರಿ ಡೆವಲಪರ್ಸ್ ಅಂತ ಮಂಜುನಾಥ್ ಅಂದ್ಬಿಟ್ಟು ಅವ್ರ ಮಾರ್ಕೆಟಿಂಗ್ ಟೀಮ್ ಅವರು ಒಂದು.
ಹ್ಮ್
ಎರಡನೇವರು ಮಂಜುನಾಥ್ ಅಂದ್ಬಿಟ್ಟು ಡೆವಲಪರ್ ಅಂತ ಅವರು, ಅಲಿಯಾಸ್ ಜುಟ್ಟು ಮಂಜು ಅಂತ. ಇವರು ಇಬ್ರು ಆಯ್ತು. ಮೂರನೇ ಅವ್ರು ಬಂದು ಇವ್ರು ಮೋಹನ್, ಇವ್ರು ಮೂರು ಜನನ್ನು ಸೇರ್ಕೊಂಡು ಇವು ಇ ಎಮ್ ಮೋಸ ಮಾಡಿದಿರಲ್ದೆ ಸಾರ್ವಜನಿಕರಿಗೆ, ಅಂದ್ರೆ ಇವಾಗ ಏನ್ ಸೈಟ್ ತಗೊಂಡಿದ್ದಾರೆ ಅವ್ರಿಗೂ ಫ್ರಾಡ್ ಮಾಡಿದ್ದಾರೆ.
ಸೈಟ್ ತಗೊಂಡಿರ್ತಾರೆ, ಹೌದೌದು.
ಅಂದ್ರೆ ಇದನ್ನ ವಂಶವೃಕ್ಷನ ಹೈಡ್ ಮಾಡಿದ್ದಾರೆ.
ನೂರ ಮೂವತ್ತೊಂದು ಸೈಟು ನೂರ ಮೂವತ್ತೊಂದು ಇಲ್ಲಿ ತನಕ ನೂರ ಮೂವತ್ತೊಂದು ಸೈಟ್ ರಿಜಿಸ್ಟರ್ ಮಾಡಿಸವ್ರೆ. ರಿಜಿಸ್ಟರ್ ಮಾಡಿಸಿರೋದಕ್ಕೆ ಈ ಎಲ್ಲದಕ್ಕೂ ಇದಕ್ಕಿಂತ ಮುಂಚೆ ರಿಜಿಸ್ಟರ್ ಮಾಡಿಸಿರುವಂಥ ಟೈಮಲ್ಲಿ ಮೂರು ಓ ಎಸ್ ಕೇಸ್ ಪೆಂಡಿಂಗ್ ಇರುತ್ತೆ. ಒಂದು ಪುಟ್ಟಲಕ್ಷ್ಮಮ್ಮಂದಿರುತ್ತೆ, ಒಂದು ಶ್ರೀನಿವಾಸನವ್ರದ್ದಿರುತ್ತೆ, ಒಂದು ಆ, ಪದ್ಮನಾಭನವ್ರದ್ದಿರುತ್ತೆ. ಮೂರು ಪೆಂಡಿಂಗ್ ಇದ್ರೆ ಮೂರು ಪೆಂಡಿಂಗ್ ಇರೋ ಕೇಸ್ ಪೆಂಡಿಂಗ್ ಇರುವಂಥ ಜಾಗನ ಸಬ್ ರಿಜಿಸ್ಟರ್ಗಳನ್ನ ಅಡ್ಜಸ್ಟ್ ಮಾಡ್ಕೊಂಡು ಇವರು ನೂರ ಮೂವತ್ತೊಂದು ಸೈಟ್ನು ರಿಜಿಸ್ಟರ್ ಮಾಡಿಸ್ತಾರೆ.